ಉತ್ತಿಷ್ಠತಾ ಜಾಗೃತ ಅಂತ ಕಾರ್ಯಕ್ರಮ ಮಾಡಿದ್ದಾರೆ. ತಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ವಿಚಾರವಾಗಿ ಅವರಿಗೆ ಕೆಲವು ಸಂದೇಶಗಳನ್ನು ಕೊಟ್ಟಿದ್ದೀವಿ.
ಒಂದು ಸಂಸ್ಥೆ ಅದರ ಕೆಲಸ ಸಮಾಜವನ್ನು ಉದ್ಧಾರ ಮಾಡೋದು, ಸಮಾಜಕ್ಕೆ ಯಾವ ರೀತಿಯಲ್ಲಿ ಅವ್ರು ತೊಡಗಿಸ್ಕೊಳ್ಳುವುದು. ನಾವು ಪ್ರಿಪೇರ್ ಮಾಡಿರುವಂಥ ಮಕ್ಕಳು ಅವ್ರಿಗೆ ವಿವೇಚನೆ ಇದೆ, ಅವ್ರಿಗೆ ಒಳ್ಳೆ ವಿದ್ಯೆ ಕೊಟ್ಟಿದ್ದೀವಿ, ಶಿಕ್ಷಣ ಕೊಟ್ಟಿದ್ದೀವಿ. ಅದರಲ್ಲಿ ಅವರ ಕಾಂಡಕ್ಟ್ ಅಥವಾ ಚರಿತ್ರೆ ಅನ್ನೋದು ಬಹಳ ಮುಖ್ಯ.
ಓಕೆ ಸರ್, ಇವತ್ತೊಂದು ಶಾಲೆ ಮಕ್ಕಳಿಗೆ ಅಂತ ಬಂದಿದ್ದೀರಾ. ಸೊ ಮಕ್ಕಳಿಗೆ ಏನು ಸ್ಪೀಚ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಇದು ವಾಣಿ ವಿದ್ಯಾಕೇಂದ್ರದವರ ಆ್ಯನ್ಯುಯಲ್ ಇವೆಂಟ್ ಉತ್ತಿಷ್ಠತಾ ಜಾಗೃತ ಅಂತ ಕಾರ್ಯಕ್ರಮ ಮಾಡಿದ್ದಾರೆ. ಅಲ್ಲಿ ಮಕ್ಕಳಿಗೆ ಇವತ್ತು ನಾವು ಬಾಹ್ಯಾಕಾಶ ಮತ್ತು ವಿಜ್ಞಾನ ಕ್ಷೇತ್ರ ಮತ್ತು ಅವರು ತಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ವಿಚಾರವಾಗಿ ಅವರಿಗೆ ಕೆಲವು ಸಂದೇಶಗಳನ್ನು ಕೊಟ್ಟಿದ್ದೀವಿ. ಮಕ್ಕಳು ಬಹಳಷ್ಟು ತಯಾರಾಗಿದ್ದಾರೆ. ಒಂದು ಒಳ್ಳೆಯ ಶಾಲೆ, ಬೆಂಗಳೂರಿನಲ್ಲಿ ಬಹಳಷ್ಟು ಕಡೆ ಇರುವಂಥ ವಿದ್ಯಾಕೇಂದ್ರ. ನಮ್ಮ ಇಸ್ರೋ ಸಂಸ್ಥೆಯ ಹತ್ರನೂ ಒಂದು ಮಾಗಡಿ ರಸ್ತೆಯಲ್ಲಿ ಇರೋದಿದೆ. ಅಲ್ಲಿ ನನಗೆ ಒಡನಾಟ ಆಗಿತ್ತು. ಇದು ಮೊದಲ ಬಾರಿಗೆ ರಾಜಾಜಿನಗರ ಶಾಲೆಯ ಒಡನಾಟ ಆಗ್ತಿದೆ. ಆ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ. ಮತ್ತು ಶಾಲೆಯ ಮುಖ್ಯಸ್ಥರಿದ್ದಾರೆ, ಅವ್ರಿಗೂ ಸಹ ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿ ದೇವರು ಕೊಡಲಿ ಅಂತಲೂ ನಾನು ಬಯಸ್ತೇನೆ.
ಸ್ಪೆಷಲ್ ಒಂದು ಮೊಬೈಲ್ ಬಗ್ಗೆ ಒಂದು ಸ್ಪೀಚ್ ಕೊಟ್ಟರೆ ಅದ್ರ ಬಗ್ಗೆ ಒಂದು ನಿಮಿಷದಲ್ಲಿ ಸ್ಪೆಷಲಿ ಮಕ್ಕಳಿಗೆ.
ಅಲ್ಲ, ಇತ್ತೀಚೆಗೆ ಏನಾಗಿದೆ ಅಂತಂದರೆ ಮೊಬೈಲ್ ನಮಗೆ ಅಂತಂದಾಗ ನಾಮಿನಲ್ ಮೊಬೈಲ್ ಭಯ ಇಲ್ಲ, ಸ್ಮಾರ್ಟ್ಫೋನ್ ಬಂದಾಗ ಪೇರೆಂಟಾಗಿ ನಮಗೂ ಭಯಗಳಿರುತ್ತೆ. ಒಂದು ವೈಯಕ್ತಿಕವಾಗಿ ನಮ್ಮ ಮೇಲೆ ಭಯ, ಯಾಕಂದರೆ everybody is getting addicted to mobile, ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ. ಬಟ್ ಅದನ್ನು ನಿಯಂತ್ರಣ ಮಾಡೋದು, ಕಂಟ್ರೋಲ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಭಾಳ ಕಷ್ಟ ಇದೆ. ಒಂದು ನಾವು ನಮ್ಮನ್ನು ನಿಯಂತ್ರಣ ಮಾಡ್ಕೋಬೇಕು ಅಂದರೆ ಬೇರೆ ಆಫ್ಲೈನ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕಾಗುತ್ತೆ. ಆ ದೃಷ್ಟಿಕೋನದಲ್ಲಿ ಸ್ವಲ್ಪ ಪ್ರಯತ್ನಗಳನ್ನ ಮಾಡಬೇಕು. ನಾವು ನಮಗೆ ನಾವೇ ಗುರುವಾಗಿ ಹೇಳ್ಕೋಬೇಕಾಗುತ್ತೆ. ಮಕ್ಕಳಿಗೆ ವಿಶೇಷವಾಗಿ ಅಂದರೆ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಾವು ತೊಡಗಿಸ್ಬೇಕಾಗುತ್ತೆ. ಹಾಡು, ನೃತ್ಯ ಅಥವಾ ಈಜು ಅಥವಾ ಫುಟ್ಬಾಲು, ಕ್ರಿಕೆಟು. ಮುಂಚೆ ನಾವು ಕ್ರಿಕೆಟ್ ಆಡೋಕ್ಕೋದ್ರೆ ನಮ್ಮನ್ನು ಬೈಯೋರು, ಇವತ್ತು ನಾನು ಕ್ರಿಕೆಟ್ಗೆ ಆಡೋಕ್ಕೆ ಹೋಗಿ ಅಂತ ಹೇಳೋವಂಥ ಮನಸ್ಥಿತಿಗೆ ಬಂದಿದ್ದೀವಿ. ಹೊರಗಡೆ ರಸ್ತೆಯಲ್ಲಿ ಆಡಿ ಅಂತ ಹೇಳೋವಂಥ ಮನಸ್ಥಿತಿಗೆ ಬರಬೇಕಾಗುತ್ತೆ. ಆವಾಗ ಮಕ್ಕಳಿಗೆ ಹೇಳೋದ್ರಿಂದ ಸಾಧ್ಯ ಇದೆ. ಬಟ್ ಅದೇನು ತುಂಬ ಕೆಟ್ಟದ್ದು ಅಂತಲ್ಲ, ಅದನ್ನು ಒಂದು ನಿಯಂತ್ರಣವಾಗಿಟ್ಕೊಂಡು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನಾವು ನಮಗೂ ಈಗ ನಾನು ಅಲ್ಲಿ ಸ್ಟೇಜ್ ಮೇಲೆ ಕೂತಿದ್ದಾಗ 4 ಫೋನ್ ಕಾಲ್ ಬಂತು ಆಫೀಸಿಂದ. ಈಗ ನಾನು ಇವ್ರನ್ನ ಪರ್ಮಿಷನ್ ಕೇಳಿ ಸೈಡ್ಗೆ ಹೋಗಿ ಮಾತಾಡೋಣ ಅನ್ನೋ ಅಷ್ಟು ಅದು ಅವಶ್ಯಕತೆ ಇರುವಂಥ ಕೆಲಸಗಳು. ಕೆಲವೊಂದು ಸತಿ ನಾವೂ ಸುಮ್ಮನೆ ಸಮಯ ಕಳೀಬೇಕು ಅಂತ ಬಳಸ್ತೀವಿ, ಬಟ್ ಅದನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ. ಸಾಧ್ಯ ಇದೆ. ಭಾಳಷ್ಟು ನಮ್ಮ ಆಫೀಸುಗಳಲ್ಲಿ ಏನಾಗುತ್ತೆ, ನಮಗೆ ಮೊಬೈಲ್ ಒಳಗಡೆ ಪರ್ಮಿಷನ್ ಇರಲ್ಲ.
ಅದಕ್ಕೆ ತಗೋಬೇಕಾದ್ರೆ ವಿಶೇಷವಾಗಿ ತಗೋಬೇಕಾಗತ್ತೆ. ಅದು ಒಂದು ನಿಯಂತ್ರಣ. ಮನೆ ಒಳಗಡೆನೂ ನಾವು ಬೆಡ್ರೂಮ್ ಒಳಗಡೆ ಹೋಗ್ಬಾರ್ದು ಒಂದು ನಿಯಂತ್ರಣ ಹಾಕ್ಕೋಬೇಕು, ಹಾಲಲ್ಲಿದ್ದಾಗ ಬಳಸಬೇಕು ಒಂದು ನಿಯಂತ್ರಣ ಹಾಕ್ಕೋಬೇಕು. ಹೀಗೆ ಕೆಲವು ಮಾಡೋಕ್ಕೆ ಸಾಧ್ಯ ಇದೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸಿರೋದ್ರಿಂದ ಒಂದು 10% ಯಶಸ್ವಿ ಆಗಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಬಟ್ ಅದು ತುಂಬ ಕಷ್ಟ ಇದೆ. ಹೇಗೆ ಹೇಗೆ ಸಮುದ್ರದೊಳಗಡೆ ಈಜು ಬಿದ್ದ ಮೇಲೆ ಈಜಲೇಬೇಕು. ಈಜ್ತಾ ಈಜ್ತಾ ನಾವು ಆರೋಗ್ಯವಾಗಿರಬೇಕು, mentally as well as physically.
ಶಾಲೆಯಾಗಿ ಒಂದು ಸಂಸ್ಥೆ, ಅದರ ಕೆಲಸ ಸಮಾಜವನ್ನು ಉದ್ಧಾರ ಮಾಡೋದು, ಸಮಾಜಕ್ಕೆ ಯಾವ ರೀತಿಯಲ್ಲಿ ಅವ್ರು ತೊಡಗಿಸ್ಕೊಳ್ಳುವುದು. ಯಾಕಂದರೆ ಇವತ್ತಿನ ದಿವಸ ಶಾಲೆಯಲ್ಲಿ ಓದ್ತಿರೋ ಮಕ್ಕಳು ಎಲ್ಲ ಸುಮಾರು 6 ವರ್ಷದಿಂದ ಹಿಡಿದು ಸುಮಾರು 15 ವರ್ಷದ ಮಕ್ಕಳು ಇರ್ತಾರೆ. ಅವರು ದೊಡ್ಡವರಾಗಿ ಪ್ರೌಢಿಮೆಗೆ ಬಂದು ಅವರು ವೃತ್ತಿಗಳನ್ನ ಪಡ್ಕೊಂಡು ಅವ್ರು ಹೇಗೆ ತಮ್ಮ ಇಂಟಿಗ್ರೇಟೆಡ್ ಲೈಫ್ ಅಂತ ಏನು ಹೇಳ್ತಾರೆ, ಯಾವ ರೀತಿಯಲ್ಲಿ ಸರ್ವತೋಮುಖ ಬೆಳವಣಿಗೆ ಅಂತ ನಾವು ಸುಮಾರು ಮಾತಾಡ್ತೀವಿ ಟೀಚರ್ಸ್ ಆಗಿ. ಅದು ಯಾವ ರೀತಿಯಲ್ಲಿ ಅವ್ರು ತೊಡಗಿಸ್ಕೊಳ್ತಾರೆ, ಅವ್ರು ಅದನ್ನು ತೊಡಗಿಸ್ಕೊಳ್ಬೇಕಾದ್ರೆ ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ಅದಕ್ಕೆ ಪೂರಕವಾಗಿರುವಂಥ ಕೆಲವು ಇದ್ದ ದೃಷ್ಟಿಕೋನಗಳಿದ್ರೆ ಅದನ್ನು ಪೂರಕವಾಗಿ ಬಿಡದೇ ಇರುವಂಥ ದೃಷ್ಟಿಕೋನ ಅತಿ ಜಾಸ್ತಿ ಆಗಿದೆ. ಹಾಗಾಗಿ ಅದೊಂಥರ ಚಾಲೆಂಜಿಂಗ್ ಆಗಿದೆ ಇದು. ಇಲ್ಲಿ ನಮ್ಮದೇನು ಬರುತ್ತೆ ಅಂತಂದರೆ, ನಾವು ಟೀಚರ್ಸ್ ಆಗಿ ನಾನು ಹೇಳ್ದೆ ಆವಾಗಲೇ, it is a social responsibility of every teacher and educator. ನಾಳೆ ದಿವಸ ಸಮಾಜ ಹೀಗಿದೆ ಅಂತಂದರೆ ಫಸ್ಟು ಟೀಚರ್ ಬೈಸ್ಕೊಳ್ಬೇಕು, ಫಸ್ಟು ನೆಕ್ಸ್ಟು ಸ್ಕೂಲ್ ಬೈಸ್ಕೊಳ್ಬೇಕು. ಯಾಕೆಂದರೆ ನಾವು ಪ್ರಿಪೇರ್ ಮಾಡಿರುವಂಥ ಮಕ್ಕಳು, ಅವ್ರಿಗೆ ವಿವೇಚನೆ ಇದೆ, ಅವ್ರಿಗೆ ಒಳ್ಳೆಯ ವಿದ್ಯೆ ಕೊಟ್ಟಿದ್ದೀವಿ, ಶಿಕ್ಷಣ ಕೊಟ್ಟಿದ್ದೀವಿ. ಅದರಲ್ಲಿ ಅವರ ಕಾಂಡಕ್ಟ್ ಅಥವಾ ಚರಿತ್ರೆ ಅನ್ನೋದು ಬಹಳ ಮುಖ್ಯ. ಇವತ್ತಿನ ದಿವಸ ನಾಯಕರಾಗಿರಬೇಕಾದ್ರೆ ಯಾವುದೇ ಒಂದು ವೃತ್ತಿನಲ್ಲಿರ್ಬೋದು ಅಥವಾ ಇನ್ನೊಂದು ಕಡೆ ಇರ್ಬೋದು, ಅದು ಬಹಳ ಮುಖ್ಯ. ನಾಯಕ ಇವತ್ತಿನ ದಿವಸ ಸರಿಗಿದ್ದ ನೋಡ್ರಿ, ಎಲ್ಲನೂ ತನ್ನ ಪಾಡಕ್ಕೆ ತನ್ನದಿಂದ ಹೋಗುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಬೆಳಗ್ಗೆ ಎದ್ದರೆ ಸೂರ್ಯಾಸ್ತಮ ಆಗ್ತಿದೆ, ಎಷ್ಟೋ ದಶಕ ವರ್ಷಗಳಿಂದ ಬರ್ತಾ ಇದೆ. ಸೂರ್ಯ ಅಸ್ತಮ ಆದಾಗ ಒಂದು ಏನು ಸೂರ್ಯ ಒಂದು ಜ್ಞಾನದ ಪ್ರತೀಕ ಅದು. ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣವೇ ಕೈ ತೊಳ್ಕೊಂಡು ಮುಖ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಅವರವರಿಗೆ ಬೇಕಾಗಿರುವಂಥದ್ದನ್ನು ಆಮೇಲೆ ನಮ್ಮ ಕೆಲಸ ಶುರು ಮಾಡ್ಕೊಳ್ತೀವಿ. ಅದೇ ಲೈಟಲ್ಲಿ ನೀವು ದೇವ್ರ ಗಂಟೆನೂ ಬಾರಿಸ್ಬೋದು. ಅದೇ ಲೈಟಿನಲ್ಲಿ ಎದುರುಗಡೆ ಬಿವೇರ್ ಆಫ್ ಪಿಕ್ ಪಾಕೆಟ್ ಅಂತ ಬ್ಯಾಂಕಲ್ಲಿ ಹಾಕಿರ್ತಾರೆ, ಅಲ್ಲೋಗಿ ದುಡ್ಡು ತಗೊಂಡು ಅದನ್ನು ಕಳ್ಕೊಳ್ಳಬಹುದು. ಸೊ ಈ ಬೆಳಕಿನಲ್ಲಿ ಬೆಳಕಿನ ತಪ್ಪಲ್ಲ, ಆ ಬೆಳಕು ಎಲ್ರಿಗೂ ಬೆಳಕು ಕೊಡುತ್ತೆ. ಆ ಬೆಳಕು ಇಟ್ಕೊಂಡು ನಾವು ಹೇಗೆ ಅದನ್ನು ಉಪಯೋಗಿಸ್ಕೊಳ್ತೀವಿ, ಯಾವುದಕ್ಕೋಸ್ಕರ ಉಪಯೋಗಿಸ್ಕೊಳ್ತೀವಿ, ಅದು ನಮ್ಮ ಸ್ವಂತಿಕೆ. ಅಲ್ಲಿ ನಾವು ಹೇಗೆ ನಮ್ಮ ಸಂಸ್ಕಾರ ಬೆಳೆದಿದೆ, ಹೇಗೆ ನಾವು ಅದನ್ನು ಉಪಯೋಗಿಸ್ಕೊಳ್ತೀವಿ, ಅದು ಅಷ್ಟೇ. ಸೊ ಈ ನಿಟ್ಟಿನಲ್ಲಿ ನಮ್ಮ ಶಾಲೆ ಮಾಡ್ತಿರೋದೇನಂತಂದರೆ, ಆದಷ್ಟು ಈಜು ಮೇಲೆ ನಾವು ಈಜು ಹೊಡ್ಕೊಂಡು we are going against the tide.
ಸೊ ಅದರಲ್ಲಿ we are trying to do the best thing. And one of the ಪರಿಕಲ್ಪನೆ ಏನು ಅಂತಂದರೆ, ಇವತ್ತಿನ ದಿವಸ ನಮ್ಮ ಉತ್ತಿಷ್ಠತ ಜಾಗೃತ ಅನ್ನೋ ಒಂದಿದು. ಇದನ್ನು ಒಂದು ವರ್ಷ ನಾವು ಮುಂಚೆನೇ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಇದನ್ನು ಒಂದು ವರ್ಷದಿಂದ ಒಂದು 5-6 ಅವತರಣಿಕೆ ಆಗಿದೆ. ನಾವು ಮಾಡ್ಕೊಂಡಿರೋ ಸ್ಕ್ರಿಪ್ಟ್ನ, ಈ ಸ್ಕ್ರಿಪ್ಟ್ ಸರಿ ಇಲ್ಲ ತೆಗೆದಾಕಿ, ಇನ್ನೊಂದು ಸ್ಕ್ರಿಪ್ಟ್ ತೆಗೆದ ತೆಗೆದು, ಇದನ್ನೆಲ್ಲ ನಾವೇ ಬರೆದಿರೋದು. ಯಾವ ಪ್ರೊಫೆಷನ್ ಕೈಲೂ ಬರ್ಸಿಲ್ಲ, ಎಲ್ಲ ಟೀಚರ್ಸ್ ಕೈಲೂ ಬರ್ಸಿರೋದು. ಅದಕ್ಕೆ ಆಯ್ದ ಭಾಗಗಳನ್ನು ನಾವು 90 ನಿಮಿಷಗಳಿಗೆ ಕಂಟಿನ್ಯೂಸ್ ಆಗಿ ಒಂದು ಟ್ರ್ಯಾಕ್ ರೆಕಾರ್ಡ್ ಮಾಡ್ಕೋತೀವಿ. ಅದನ್ನು ಕೆಲವು ನಾವೇ ಹುಡುಕೊಳ್ತೀವಿ, ಕೋರಿಯೋಗ್ರಾಫ್ ಕೂಡ ನಾವೇ ಮಾಡ್ತೀವಿ. ಅಂದರೆ ಏನಂತಂದರೆ, ಅದನ್ನು ಕೂತ್ಕೊಂಡು ನೋಡಿದಂಥವ್ರಿಗೆ ಒಂದು ಮೆಸೇಜ್ ಹೋಗುತ್ತೆ. ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮ ಏನು ಜವಾಬ್ದಾರಿ ಇದೆ, ಅದು ಹೇಗೆ ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು, ಯಾವ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು ಮಕ್ಕಳನ್ನ. ಯಾಕಂದರೆ ಇವರೇ ಈ ಪ್ರಜೆಗಳು. ಇವತ್ತಿನ ದಿವಸ ಮಕ್ಕಳು, ಪುಟ್ಟ ಬಾಲಕರು ನಾಳೆ ಸಹ ಇವತ್ತು tea seller can be a prime minister ಅಂದರೆ ಜ್ಞಾಪಕ ಇಟ್ಕೊಳ್ಳಿ. ಇವತ್ತಿನ ದಿವಸ ಈ ಪ್ರೈಮ್ ಮಿನಿಸ್ಟರ್ ಅವ್ರು ಬಂದ ಮೇಲೆ ಇಡೀ ಜಗತ್ತಿನಲ್ಲಿ ಒಂದು ಭಾರತ ಅಂತಂದರೆ ನಮಸ್ಕಾರ ಅಂತಾರೆ. ಮುಂಚೆ ಆದರೆ ಹೇ ಯಾರು ನೀನು ಅಂತಿದ್ರು. ಇವತ್ತಿನ ದಿವಸ ಅದು ಭಾವನೆ ತುಂಬ ಬೇರೆ ರೀತಿಯಲ್ಲಾಗಿದೆ. ಅವ್ರೇನಾದರೂ ಒಂದು ಸತಿ ಏನಾದರೂ ಗುಟ್ಕಾಕಿದ್ರೆ ಇಡೀ ಜಗತ್ತೇ ನೋಡುತ್ತೆ. ಸೊ ಅಂಥ ನಾಯಕರು ಬೇಕು, ಅಂಥ ಧೀಮಂತರು ಬೇಕು. ನಮ್ಮ ಆತ್ಮನಿರ್ಭರ ಭಾರತ ಗಗನ ತುದಿಗೂ ಹೋಗ್ಬೋದು. ಅದರಲ್ಲಿ ನಮ್ಮ ಪ್ರಯತ್ನ ಯತ್ನ ಇಷ್ಟು ಮಾತ್ರ. ಅದರಲ್ಲಿ ನಾವು ಒಳ್ಳೆಯವರಾದರೆ ನೀವು ನಮ್ಮನ್ನು ಇವರು ಒಳ್ಳೆಯವರು ಅಂತ ಸ್ಮರಿಸ್ತೀರಾ, ನಾವು ಮಾಡಿರೋ ಕೆಲಸನೂ ಶಾಶ್ವತವಾಗಿರುತ್ತೆ. ಅಷ್ಟು ಹೇಳಿ ಎಲ್ರಿಗೂ ಶುಭವನ್ನು ಬಯಸ್ತೀನಿ. ನಮಸ್ಕಾರ.